ನಮಸ್ಕಾರ, ನನ್ನ ಹೆಸರು ರವೀಂದ್ರ ಅಂತೇಳಿ. ಈ ಸರ್ಕಾರಿ ಪ್ರೌಢಶಾಲೆ ಹಾಲಾಪುರ ಶಾಲೆಯಲ್ಲಿ ದೈಹಿಕ ಶಿಕ್ಷಕನಾಗಿ ನಾನು ಕೆಲಸ ನಿರ್ವಹಿಸುತ್ತಿದ್ದು, ಈ ಶಾಲೆಗೆ 2021ರಲ್ಲಿ ಈ ಶಾಲೆಗೆ ಬಂದೆ. ಈ ನಮ್ಮ ಶಾಲೆಯಲ್ಲಿ 2022-23ನೇ ಸಾಲಿನಿಂದ ನಮ್ಮ ಶಾಲೆಯಲ್ಲಿ ಕ್ರೀಡಾ ವಿಭಾಗದಲ್ಲಿ ವಿಶೇಷವಾಗಿ ಒಂದು ಸಾಧನೆಯನ್ನು ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಮಾಡಿದ್ದಾರೆ. 2022ನೇ ಸಾಲಿನಲ್ಲಿ ನಮ್ಮ ಶಾಲೆಯಿಂದ ರಾಯಚೂರು ಒಂದು ಜಿಲ್ಲಾ ಮಟ್ಟದಲ್ಲಿ ಒಂದು ಖೋ ಖೋ ವಿಭಾಗದಲ್ಲಿ ಅಂಡರ್ 14 ಮಿನಿ ಒಲಿಂಪಿಕ್ ಕ್ರೀಡಾಕೂಟಕ್ಕೆ ನಮ್ಮ ಶಾಲೆಯಿಂದ ಹುಸೇನ್ ಸಾಬ್ ಶಾಬುದ್ದೀನ್ ಅಂತಕ್ಕಂಥ ವಿದ್ಯಾರ್ಥಿ ಆ ಖೋ ಖೋ ವಿಭಾಗದಲ್ಲಿ ಸೆಲೆಕ್ಷನ್ ಆಗಿ ರಾಜ್ಯ ಮಟ್ಟದಲ್ಲಿ 14 ವರ್ಷದ ಒಳಗಿನ ಮಿನಿ ಒಲಿಂಪಿಕ್ ಕ್ರೀಡಾಕೂಟಕ್ಕೆ ಆಯ್ಕೆ ಆಗ್ತಾನೆ. ಅಲ್ಲಿ ಅತ್ಯುತ್ತಮ ಆಟದ ಮೂಲಕ ಒಂದು ವಿಶೇಷ ಒಂದು ಸಾಧನೆಯನ್ನು ನಮ್ಮ ಶಾಲೆ ವಿದ್ಯಾರ್ಥಿ ಮಾಡ್ತಾನೆ. ಅದೇ ರೀತಿ ಅದೇ ವರ್ಷ 22ರಲ್ಲಿ ನಮ್ಮ ಪುರುಷರ ವಿಭಾಗದಲ್ಲಿ ಬಾಲಕ ಮತ್ತು ಬಾಲಕಿಯರ ಬಾಲ್ ಬ್ಯಾಡ್ಮಿಂಟನ್ ವಿಭಾಗದಲ್ಲಿ ನಮ್ಮ ಶಾಲೆಯಿಂದ ಎರಡೂ ತಂಡಗಳು ಪ್ರಥಮ ಸ್ಥಾನ ಪಡಿತವೆ. ಪ್ರಥಮ ಸ್ಥಾನ ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆಗ್ತವೆ. ಆ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿ ಅಲ್ಲಿ ಕೂಡ ಒಂದು ಉತ್ತಮ ಸಾಧನೆ ಮಾಡೋದ್ರ ಮೂಲಕ ನಮ್ಮ ಶಾಲೆಯ ವಿದ್ಯಾರ್ಥಿನಿಯರು 5 ಜನ ವಿದ್ಯಾರ್ಥಿಯರು ವಿಭಾಗ ಮಟ್ಟಕ್ಕೆ ಆಯ್ಕೆ ಆಗ್ತಾರೆ. ಅದು ಕೊಪ್ಪಳದಲ್ಲಿ ಒಂದು ವಿಶೇಷವಾಗಿ ಸಾಧನೆಯನ್ನು ಮಾಡ್ತಾರೆ ಬಾಲ್ ಬ್ಯಾಡ್ಮಿಂಟನ್ ವಿಭಾಗದಲ್ಲಿ. ಅದೇ ರೀತಿ ಅದೇ ವರ್ಷ ನಮ್ಮ ಶಾಲೆಯಿಂದ ಕಲ್ಯಾಣಪ್ಪ, ರಾಮಲಿಂಗ ಕಲ್ಯಾಣಪ್ಪ ಅಂತಕ್ಕಂಥ ವಿದ್ಯಾರ್ಥಿ 110 ಮೀಟರ್ ಅಡೆತಡೆ ಓಟದಲ್ಲಿ ತಾಲೂಕು ಮಟ್ಟದಲ್ಲಿ ಪ್ರಥಮ, ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿ ಒಂದು ವಿಶೇಷವಾದ ಸಾಧನೆಯನ್ನು ಮಾಡ್ತಾನೆ. ಅದೇ ರೀತಿ ಅದೇ ವರ್ಷ ನಮ್ಮ ಶಾಲೆಯಿಂದ ಸುಮಾರು ಹಲವಾರು ವಿದ್ಯಾರ್ಥಿಗಳು ವಲಯ ಮಟ್ಟದಲ್ಲಿ ಥ್ರೋಬಾಲ್ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆಗ್ತಾರೆ. ಮತ್ತು 23 ಮತ್ತು 24ನೇ ಸಾಲಿನಲ್ಲಿ ನಮ್ಮ ಶಾಲೆಯಿಂದ ಬಾಲಕ ಮತ್ತು ಬಾಲಕಿಯರು ಬಾಲ್ ಬ್ಯಾಡ್ಮಿಂಟನ್ ವಿಭಾಗದಲ್ಲಿ ಈ ಎರಡೂ ತಂಡಗಳು ತಾಲೂಕು ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡಿತವೆ. ಪ್ರಥಮ ಸ್ಥಾನ ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆಗ್ತವೆ. ಜಿಲ್ಲಾ ಮಟ್ಟದಲ್ಲಿ ದ್ವಿತೀಯ ಸ್ಥಾನ ಪಡೆದು ವಿಭಾಗ ಮಟ್ಟಕ್ಕೆ ಆಯ್ಕೆ ಆಗ್ತಾರೆ. ಆಯ್ಕೆಯಾಗಿ ಅಲ್ಲಿ ಅತ್ಯುತ್ತಮ ಸಾಧನೆಯನ್ನು ಮಾಡ್ತಾರೆ. ಅದೇ ವರ್ಷ ಯುವಜನ ಸೇವಾ ಕ್ರೀಡಾ ಇಲಾಖೆಯಿಂದ ನಡೀತಕ್ಕಂಥ ಜಿಲ್ಲಾ ಮಟ್ಟದಲ್ಲಿ ಬಾಲ್ ಬ್ಯಾಡ್ಮಿಂಟನ್ ವಿಭಾಗದಲ್ಲಿ ನಮ್ಮ ಶಾಲೆಯ ಬಾಲಕಿಯರು ವಿದ್ಯಾರ್ಥಿನಿಯರು ಪ್ರಥಮ ಸ್ಥಾನ ಪಡೆದು ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗಿ ವಿಭಾಗ ಮಟ್ಟದಲ್ಲಿ ಅತ್ಯುತ್ತಮ ಸಾಧನೆ ಮಾಡೋದ್ರ ಮೂಲಕ ಒಂದು ವಿಶೇಷವಾದ ಸಾಧನೆಯನ್ನು ಮಾಡ್ತಾರೆ. 23-24ನೇ ಸಾಲಿನಲ್ಲಿ ನಮ್ಮ ಶಾಲೆಯಿಂದ 110 ಮೀಟರ್ ಅಡೆತಡೆ ಓಟದಲ್ಲಿ ನಮ್ಮ ಶಾಲೆ ವಿದ್ಯಾರ್ಥಿ ರಾಮಲಿಂಗ ಕಲ್ಯಾಣಪ್ಪ ವಿದ್ಯಾರ್ಥಿ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗ್ತಾನೆ. ಬಹಳ ವಿಶೇಷವಾದ ಒಂದು ಸಾಧನೆಯನ್ನ ಮಾಡಿದ್ದೇನೆ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಬೋದಾಗಿದೆ. ಅದೇ ರೀತಿ ಮತ್ತೆ ಬಾಲಕರ ವಿಭಾಗದಲ್ಲಿ ಒಂದು ಉತ್ತಮ ಸಾಧನೆಯನ್ನ ಮಾಡಿರ್ತಕ್ಕಂಥದ್ದು. ಅದೇ ರೀತಿ 24 ಮತ್ತು 25ನೇ ಸಾಲಿನಲ್ಲಿ ನಮ್ಮ ಶಾಲೆಯಿಂದ ಒಂದು ನಮ್ಮ ಶಾಲೆಯ ವಿದ್ಯಾರ್ಥಿ ಯಾರು ನಬಿ ಸಾಬ್ ಶಾಬುದ್ದೀನ್ ವಿದ್ಯಾರ್ಥಿ ಜಿಲ್ಲಾ ಮಟ್ಟದ ಒಂದು ಖೋ ಖೋ ವಿಭಾಗದಲ್ಲಿ ಆಯ್ಕೆಯಾಗಿ ಕರ್ನಾಟಕ ಸ್ಟೇಟ್ ಚಾಂಪಿಯನ್ಶಿಪ್ಗೆ ಆಯ್ಕೆ ಆಗ್ತಾನೆ. ಅಲ್ಲಿ ನಮ್ಮ ರಾಯಚೂರು ತಂಡ ತೃತೀಯ ಸ್ಥಾನ ಪಡಿತದೆ. ಅಲ್ಲಿ ತೃತೀಯ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಕರ್ನಾಟಕ ಸೀನಿಯರ್ ಕರ್ನಾಟಕ ಮಿನಿ ಒಲಿಂಪಿಕ್ಕಿಗೆ ಆಯ್ಕೆಯಾಗಿ ಬೆಂಗಳೂರಿನ ವಿದ್ಯಾನಗರದಲ್ಲಿ ನಡೀತದೆ. ಬಹಳ ಅತ್ಯುತ್ತಮ ಆಟದಿಂದ ನಮ್ಮ ಸ್ವಲ್ಪ ಅಂತರದಿಂದ ನಮ್ಮ ರಾಯಚೂರು ಜಿಲ್ಲೆ ಸ್ವಲ್ಪ ಅಂತರದಿಂದ ಸೋಲಾಗ್ತದೆ. ಆದರೂ ಕೂಡ ಒಂದು ವಿಶೇಷ ಸಾಧನೆ ಕೂಡ ನಮ್ಮ ಶಾಲೆ ವಿದ್ಯಾರ್ಥಿ ನಬಿ ಸಾಬ್ ಶಾಬುದ್ದೀನ್ ವಿದ್ಯಾರ್ಥಿ ಮಾಡಿದ್ದಾನೆ. ಇದೇ 24-25ನೇ ಸಾಲಿನಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿ ರೋಹಿತ್ ವಿರೂಪಾಕ್ಷಿ ಅಂತಕ್ಕಂಥ ವಿದ್ಯಾರ್ಥಿ ಕೂಡ ಸುಮಾರು ಅಡೆತಡೆ ಓಟದಲ್ಲಿ ಪ್ರಥಮ ಸ್ಥಾನ, ತಾಲೂಕು ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡಿತಾನೆ. ಈ ವಿದ್ಯಾರ್ಥಿ 400 ಮೀಟರ್ ಅಡೆತಡೆ ಓಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗ್ತಾನೆ. ಇದೇ ವರ್ಷ 24-25ನೇ ಸಾಲಿನಲ್ಲಿ ಶಿವಜ್ಞಾನಪ್ಪ ಅಂತಕ್ಕಂಥ ವಿದ್ಯಾರ್ಥಿ ವಲಯ ಮಟ್ಟದಲ್ಲಿ ನಡಿಗೆ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡಿತಾನೆ. ಮತ್ತೆ ತಾಲೂಕು ಮಟ್ಟದಲ್ಲಿ ಕೂಡ ಪ್ರಥಮ ಸ್ಥಾನ ಪಡೆದು ಆ ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆಗ್ತಾನೆ. ಅಲ್ಲಿ ಕೂಡ ಒಂದು ವಿಶೇಷವಾದ ಸಾಧನೆಯನ್ನ ಮಾಡಿದ್ದಾನೆ ನಮ್ಮ ಶಿವಜ್ಞಾನಪ್ಪ ಅಂತಕ್ಕಂಥ ವಿದ್ಯಾರ್ಥಿ. ಅದೇ ರೀತಿ ಈ 24 ಮತ್ತು 25ನೇ ಸಾಲಿನಲ್ಲಿ ನಮ್ಮ ಶಾಲೆಯಿಂದ ಎರಡು ಬಾಲಕ ಮತ್ತು ಬಾಲಕಿಯರ ಬಾಲ್ ಬ್ಯಾಡ್ಮಿಂಟನ್ ವಿಭಾಗದಲ್ಲಿ ಎರಡೂ ತಂಡಗಳು ತಾಲೂಕು ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡಿತವೆ. ಜಿಲ್ಲಾ ಮಟ್ಟದಲ್ಲಿ ಕೂಡ ಒಂದು ಉತ್ತಮ ಸಾಧನೆ, ಎರಡೂ ತಂಡಗಳು ದ್ವಿತೀಯ ಸ್ಥಾನ ಪಡೆದು ಬಾಲಕ ಮತ್ತು ಬಾಲಕಿಯರ ಐದೈದು ವಿದ್ಯಾರ್ಥಿಗಳು ರಾಜ್ಯ ಮಟ್ಟ ಯುವ ಮಟ್ಟಕ್ಕೆ ಆಯ್ಕೆ ಆಗ್ತಾರೆ. ಆಯ್ಕೆಯಾಗಿ ಅಲ್ಲಿ ಕೂಡ ಉತ್ತಮ ಸಾಧನೆ ಮಾಡೋದ್ರ ಮೂಲಕ ನಮ್ಮ ಶಾಲೆ, ನಮ್ಮ ಹಾಲಾಪುರ ಶಾಲೆಯ ಬಹಳ ವಿದ್ಯಾರ್ಥಿಗಳು ಬಹಳ ವಿಶೇಷ ಒಂದು ಸಾಧನೆ ಮಾಡಿರ್ತಕ್ಕಂಥದ್ದು ನಾವು ಬಹಳ ಹೆಮ್ಮೆಯಿಂದ ಹೇಳ್ತಕ್ಕಂಥದ್ದು. ಅದೇ ರೀತಿ ನಮ್ಮ ಶಾಲೆಯಿಂದ ವಿದ್ಯಾರ್ಥಿ 2023-24ನೇ ಸಾಲಿನಲ್ಲಿ ನಮ್ಮ ಶಾಲೆಯಿಂದ ವಿದ್ಯಾರ್ಥಿನಿಯಾದ ಪವಿತ್ರ ಶಂಕರಪ್ಪ ಅಂತಕ್ಕಂಥ ವಿದ್ಯಾರ್ಥಿ ವಿಭಾಗ ಮಟ್ಟದಲ್ಲಿ ನಮ್ಮ ರಾಯಚೂರು ಜಿಲ್ಲೆಯ ತೃತೀಯ ಸ್ಥಾನ ಪಡಿತದೆ, ದ್ವಿತೀಯ ಸ್ಥಾನ ಪಡಿತದೆ. ಅಲ್ಲಿಂದ ನಮ್ಮ ಶಾಲೆ ವಿಶೇಷ ಆಟದ ಮೂಲಕ ನಮ್ಮ ವಿದ್ಯಾರ್ಥಿ ಹಾಸನದಲ್ಲಿ ನಡೀತಕ್ಕಂಥ ರಾಜ್ಯ ಮಟ್ಟದ ಬಾಲ್ ಬ್ಯಾಡ್ಮಿಂಟನ್ ವಿಭಾಗದಲ್ಲಿ ಭಾಗವಹಿಸಿ ನಮ್ಮ ಜಿಲ್ಲೆಯ ಮತ್ತು ನಮ್ಮ ಶಾಲೆಯ, ನಮ್ಮ ತಾಲೂಕಿನ ಕೀರ್ತಿ ರಾಜ್ಯ ಮಟ್ಟಕ್ಕೆ ಒಯ್ದಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅದೇ ರೀತಿ ಈ ಸಾರಿ 2024 ಮತ್ತು 25ನೇ ಸಾಲಿನಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿ ಅದೇ ಪವಿತ್ರ ಶಂಕರಪ್ಪ ಅಂತಕ್ಕಂಥ ವಿದ್ಯಾರ್ಥಿ ಸ್ಟೇಟ್ ಚಾಂಪಿಯನ್ಶಿಪ್ ಖೋಖೋದಲ್ಲಿ ಈ ತುಮಕೂರಿನಲ್ಲಿ ನಡೀತದೆ. ನಮ್ಮ ಜಿಲ್ಲೆಯಿಂದ ಉತ್ತಮ ತಂಡವನ್ನು ಆಯ್ಕೆ ಮಾಡ್ತಾರೆ. ಖೋಖೋ ಒಂದು ರಾಯಚೂರು ಜಿಲ್ಲಾ ಅಸೋಸಿಯೇಷನ್ ವತಿಯಿಂದ ನಡೆದಿರ್ತಕ್ಕಂಥ ಒಂದು ಖೋಖೋ ವಿಭಾಗದಲ್ಲಿ ಇಂಡೋರ್ ಗೇಮ್ನಲ್ಲಿ ನಮ್ಮ ರಾಯಚೂರು ಜಿಲ್ಲೆಯ ಬಾಲಕಿ ಪುರುಷ ಮಹಿಳೆಯರ ವಿಭಾಗದಲ್ಲಿ ತೃತೀಯ ಸ್ಥಾನ ಪಡೆದು ಮತ್ತೆ ನಡೀತಾ ಮುಂದೆ ಕರ್ನಾಟಕ ಒಂದು ಸೀನಿಯರ್ ಒಲಿಂಪಿಕ್ ಆಯ್ಕೆ ಆಗ್ತಾರೆ. ಅದೇ ಒಂದು ಮಂಗಳೂರು ಮತ್ತು ಉಡುಪಿಯಲ್ಲಿ ಕರ್ನಾಟಕ ಸೀನಿಯರ್ ಒಲಿಂಪಿಕ್ ನಡೀತು. ಅಲ್ಲಿ ನಮ್ಮ ಮಹಿಳೆಯರು ತಂಡ ಅತ್ಯುತ್ತಮ ಸಾಧನೆ ಮಾಡಿ ಅಲ್ಲಿ ವಿಶೇಷವಾಗಿ ನಮ್ಮ ಶಾಲೆಯ ವಿದ್ಯಾರ್ಥಿನಿ ಪವಿತ್ರ ಶಕ್ರಪ್ಪ ಅಂತಕ್ಕಂಥ ವಿದ್ಯಾರ್ಥಿ ವಿಶೇಷದ ಆಟದ ಮೂಲಕ ಒಂದು ಎಲ್ಲರ ಆಟದ ಮೂಲಕ ತನ್ನ ಆಟದ ಮೂಲಕ ಎಲ್ಲ ನಾವು ಮೆಚ್ಚುಗೆ ಪಾತ್ರ ಆಗ್ತಾಳೆ. ಅಲ್ಲಿ ಕೂಡ ನಮ್ಮ ರಾಯಚೂರು ಜಿಲ್ಲೆಯ ತಂಡ ಅತ್ಯುತ್ತಮವಾಗಿ ಸಾಧನೆಯನ್ನ ಮಾಡಿ ತೃತೀಯ ಸ್ಥಾನ ಪಡೆದು ನಮ್ಮ ರಾಯಚೂರು ಜಿಲ್ಲೆಯ ಕೀರ್ತಿ ರಾಜ್ಯ ಮಟ್ಟದವರೆಗೆ ಬಹಳ ಸಾಧನೆ, ವಿಶೇಷವಾದ ಸಾಧನೆಯನ್ನು ಮಾಡಿರ್ತಕ್ಕಂಥದ್ದಾಗಿದೆ. ಅಲ್ಲಿ ನಮ್ಮ ಶಾಲೆ ವಿದ್ಯಾರ್ಥಿಗಳು ಬಹಳ ಅದರಲ್ಲಿ ಕೂಡ ಒಂದು ಒಳ್ಳೆ ಅವರು ಉತ್ತಮ ಆಟದ ಮೂಲಕ ಒಂದು ಸಾಧನೆಯನ್ನು ಮಾಡಿದೆ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಬೋದು. ಅದೇ ರೀತಿ ಅಲ್ಲಿ ಮತ್ತೆ ಮಂಗಳೂರಿನಲ್ಲಿರ್ತಕ್ಕಂಥ ಒಂದು ರಾಯಚೂರು ಜಿಲ್ಲೆಯ ತಂಡ ಅತ್ಯುತ್ತಮ ಸಾಧನೆ ಮಾಡೋದ್ರ ಮೂಲಕ ಪುರುಷ ಹಾಗೂ ಮಹಿಳೆಯರ ಎರಡೂ ತಂಡ ಕೂಡ ತೃತೀಯ ಸ್ಥಾನ ಪಡಿತವೆ. ಅದು ಕೂಡ ಉಡುಪಿಯಲ್ಲಿ ನಡೀತಕ್ಕಂಥ ಸಮಾರೋಪ ಸಮಾರಂಭದಲ್ಲಿ ನಾವು ಈಗಿನ ಪ್ರತಿಷ್ಠಿತ ರಾಜ್ಯದ ರಾಜ್ಯಪಾಲರಾಗಿರ್ತಕ್ಕಂಥ ತಾವರ್ ಚಂದ್ ಗೆಹ್ಲೋಟ್ ಅವರಿಂದ ನಾವು ಈ ಒಂದು ರಾಯಚೂರು ಜಿಲ್ಲೆಯ ಎರಡೂ ತಂಡಗಳ ಪುರುಷ ಹಾಗೂ ಮಹಿಳೆಯರ ಖೋಖೋ ತಂಡದ ಪ್ರಶಸ್ತಿ ಮತ್ತು ಟ್ರೋಫಿಯನ್ನ ಬಹಳ ಸಂತೋಷದಿಂದ ಅವರಿಂದ ಈಗಿನ ಗೃಹ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮತ್ತೆ ತಾವರ್ ಚಂದ್ ಗೆಹ್ಲೋಟ್ ಅವರು ರಾಜ್ಯಪಾಲರಿಂದ ಪ್ರಶಸ್ತಿಯನ್ನ ಸ್ವೀಕಾರ ಮಾಡಿದ್ದು ಬಹಳ ಹೆಮ್ಮೆ ವಿಷಯ ಅಂತ ನಾನು ಬಹಳ ಸಂತೋಷದಿಂದ ಹೇಳ್ತಾ ಇದ್ದೇನೆ.
ಖೋಖೋ ಖೋಖೋ ಅಲ್ಲಿ ತೃತೀಯ ಸ್ಥಾನ ರಾಯಚೂರು ಮತ್ತು ಧಾರವಾಡ. ಖೋಖೋ ಮೆನ್ ಪುರುಷರ ವಿಭಾಗದಲ್ಲಿ ರಾಯಚೂರು ಹಾಗೂ ಧಾರವಾಡ ತೃತೀಯ ಸ್ಥಾನವನ್ನು ಇಬ್ಬರು ಸಮಾನಾಂತರವಾಗಿ ಹಂಚಿಕೊಂಡಿದ್ದಾರೆ. ಖೋಖೋ ಪುರುಷರ ವಿಭಾಗ.
ನಮ್ಮ ರಾಯಚೂರು ಜಿಲ್ಲೆ ಇತ್ತೀಚಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಖೋಖೋದಲ್ಲಿ ವಿಶೇಷವಾಗಿ ಖೋಖೋದಲ್ಲಿ ವಿಶೇಷವಾದ ಒಂದು ಸಾಧನೆಯನ್ನ ಮಾಡಿದ್ದಾರೆ. ಅದಕ್ಕೆ ನಮ್ಮ ರಾಯಚೂರು ಜಿಲ್ಲೆಯ ಖೋಖೋ ಅಸೋಸಿಯೇಷನ್ ಅಧ್ಯಕ್ಷರು, ಪದಾಧಿಕಾರಿಗಳು ಬಹಳ ಸಹಕಾರದಿಂದ ಆ ರಾಜ್ಯ ಮಟ್ಟದಲ್ಲಿ ಅತ್ಯುತ್ತಮ ಸಾಧನೆ ಮಾಡ್ಲಿಕ್ಕೆ ಬಹಳ ವಿಶೇಷ ಖುಷಿಯಿಂದ ನಾವು ಸಾಧನೆಯನ್ನ ಮಾಡಿದ್ದು ಬಹಳ ಹೆಮ್ಮೆಯಿಂದ ಹೇಳ್ಬೋದಾಗಿದೆ. ಬಹಳ ಶ್ಲಾಘನೀಯ ಈ ಒಂದು ಸಾಧನೆಯನ್ನು. ನಾವು ಕೂಡ ಸುಮಾರು 12 ವರ್ಷಗಳಿಂದ ಈ ರಾಜ್ಯ ಮಟ್ಟದ ಒಂದು ಖೋಖೋ ತೀರ್ಪುಗಾರರಾಗಿ ವಿಶೇಷವಾಗಿ ನಮಗೆ ಆ ಖೋಖೋ ವಿಭಾಗದಲ್ಲಿ ತೀರ್ಪುಗಾರರಾಗಿ ಬಹಳ ಭಾಗವಹಿಸಿ ಅಲ್ಲಿ ಹಲವಾರು ಕ್ರೀಡೆಯಲ್ಲಿ ಖೋಖೋದಲ್ಲಿ ನಾವು ತೀರ್ಪುಗಾರ ಭಾಗವಹಿಸಿ ಒಂದು ತೀರ್ಪುಗಾರ ಕೆಲಸ ಮಾಡ್ಲಿಕ್ಕೂ ಕೂಡ ಬಹಳ ಸಂತೋಷವನ್ನ ಪಟ್ಟಿರ್ತಕ್ಕಂಥದ್ದು ಬಹಳ ಹೆಮ್ಮೆಯಿಂದ ಹೇಳ್ತಕ್ಕಂಥದ್ದು. ಸುಮಾರು ಇಲ್ಲಿ ತನಕ ನಮ್ಮ ಕ್ರೀಡೆಯಿಂದ ಸಾಕಷ್ಟು ವಿದ್ಯಾರ್ಥಿಗಳು ನಮ್ಮ ಶಾಲೆಯಿಂದ ವಿಶೇಷವಾಗಿ ಅತ್ಯುತ್ತಮ ಒಂದು ಸಾಧನೆಯನ್ನ ಮಾಡಿದ್ದಾರೆ. ಅವರಿಗೆ ನಮಗೆ ಇಲ್ಲಿ ತನಕ ನಮ್ಮ ಊರಿನ ಹಾಲಾಪುರಿನ ಗ್ರಾಮಸ್ಥರು ಮತ್ತೆ ಮುಖ್ಯೋಪಾಧ್ಯಾಯರು, ಎಲ್ಲ ಸಿಬ್ಬಂದಿ ವರ್ಗದವರು ಬಹಳ ವಿಶೇಷವಾಗಿ ಮತ್ತೆ ನಮ್ಮ ಈ ಖೋಖೋ ಅಸೋಸಿಯೇಷನ್ ಕೂಡ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಕೂಡ ನಮ್ಮ ರಾಯಚೂರು ಜಿಲ್ಲೆಯ ಎಲ್ಲ ಕ್ರೀಡಾ ಪ್ರೇಮಿಗಳು ಬಹಳ ವಿಶೇಷವಾಗಿ ನಮಗೆ ಈ ಕ್ರೀಡೆಗೆ ಒಂದು ಪ್ರೋತ್ಸಾಹವನ್ನು ನೀಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ನನ್ನ ವೈಯಕ್ತಿಕವಾಗಿ ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಮುಂದಿನ ದಿನಮಾನದಲ್ಲಿ ಕೂಡ ನಮ್ಮ ರಾಯಚೂರು ಜಿಲ್ಲೆ ಇನ್ನ ಕ್ರೀಡೆ ಹೆಚ್ಚಿನ ಮಟ್ಟದಲ್ಲಿ ಒಯ್ತಕ್ಕಂಥ ಕೆಲಸವನ್ನು ನಮ್ಮ ಅಸೋಸಿಯೇಷನ್ ವತಿಯಿಂದ ನಾವೆಲ್ಲರೂ ಮಾಡ್ತೀವಂತ ಅವರೆಲ್ಲರ ಪರವಾಗಿ ನಾನು ಹೇಳ್ತಾ, ಇನ್ನೂ ಮುಂದಿನ ದಿನಮಾನದಲ್ಲಿ ನಮ್ಮ ಶಾಲೆ ವಿದ್ಯಾರ್ಥಿಗಳು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸ್ತಕ್ಕಂಥ ನನ್ನ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ ಆ ವಿದ್ಯಾರ್ಥಿಗಳ ಕ್ರೀಡೆಗೆ ಹಿರಿಮೆಗೆ ಅವರನ್ನು ಕ್ರೀಡಾ ಮಟ್ಟದಲ್ಲಿ ವಿಶೇಷವಾದ ಒಂದು ಸಾಧನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿಸಲಿ ನನ್ನ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ಇಲ್ಲಿ ಸುಮಾರು ಹಲವಾರು ವಿದ್ಯಾರ್ಥಿಗಳು ನಮ್ಮ ಶಾಲೆ ಹಾಲಾಪುರ ಬಹಳ ವಿಶಾಲವಾದ ಒಂದು ಮೈದಾನ ಇದೆ. ಪಾಲಕರ ಮತ್ತು ಪೋಷಕರ ಎಲ್ಲರ ಒಂದು ಇಡೀ ಊರಿನ ಎಲ್ಲರ ಸಹಕಾರದೊಂದಿಗೆ ಇಂಥ ಒಂದು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ಮುಂದಿನ ದಿನಮಾನದಲ್ಲಿ ಕೂಡ ಇನ್ನೂ ವಿಶೇಷವಾಗಿ ಸಾಧನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಸುಮಾರು ಈ ಹಾಲಾಪುರಿನ ಜನರಿಗೂ ಮತ್ತು ಗ್ರಾಮಸ್ಥರಿಗೂ, ನಮ್ಮ ಮಸ್ಕಿ ಮತ್ತು ಮಾನ್ವಿ ರಾಯಚೂರು ಜಿಲ್ಲೆ ಎಲ್ಲರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ಅವರೆಲ್ಲರಿಗೂ ಕೂಡ ನಮಗೆ ಎಲ್ಲ ರೀತಿಯ ಸಹಕಾರವನ್ನು ನೀಡಿದ್ದಾರೆ. ಅವರಿಗೆ ವೈಯಕ್ತಿಕವಾಗಿ ತುಂಬ ಹೃದಯ ಧನ್ಯವಾದ ಸಲ್ಲಿಸ್ತಾ ನಾನು ಒಂದು ಇಲ್ಲಿಗೆ ಈ ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.